ತನವಾದ ಮುನ್ನೂರು ಕುರಿ ಇದ್ದಂಗ ಸರ್ಕಾರಿ ನೌಕರಿ. ನಿನಗಂಡ ತಿಂಗಳ ನೌಕರಿ ಮಾರತಲ ಮೂರಾವರಿ. ಏ ಆಗಲಿಲ್ಲ ಆಗಲಿಲ್ಲ ಕುರುಬನ ರಾಣಿ, ಅಳ್ಕೋತ ಕರ್ಕೋತ ಕುಂತಲ ಜಾಣಿ. ಆಗಲಿಲ್ಲ ಆಗಲಿಲ್ಲ ಕುರುಬನ ರಾಣಿ, ಅಳ್ಕೋತ ಕರ್ಕೋತ ಕುಂತಲ ಜಾಣಿ. ನಗರ ಪಟ್ಟಣಕ್ಕೆಲ್ಲ ಗೌಡನ ಆಡಳಿತ. ಮಗಳ ಬಂಧನ ಮಾಡಿ ಸಾವಿರಾರು ಇಟ್ಟನ ಸುತ್ತ. ಕುಂತ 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 ಗೌಡ ಬಾಗಿಲಿಗೆ ಕುಂತ, ವೈರಿಯ ಬೀರಾಯ ಬರ್ತಾನಂತ. ಕುಂತ ಕುಂತ ಗೌಡ ಬಾಗಿಲಿಗೆ ಕುಂತ, ವೈರಿಯ ಬೀರಾಯ ಬರ್ತಾನಂತ.
ನಾರಾಯಣ ಸುತ್ತ ಮಾಡದ ಮ್ಯಾಲ ಮಾರಕಟ್ಟೆ ಬಂದು ಭಕ್ತ. ಕನ್ಯೆ ಕೋಮಲಿ ಕಾವಲಿಟ್ಟ ನಾರಾಯಣ ಸುತ್ತ ಮಾಡದ ಮ್ಯಾಲ ಮಾರಕಟ್ಟೆ ಬಂದು ಭಕ್ತ.
ನಗರ ಪಟ್ಟಣಕ್ಕೆಲ್ಲ ಗೌಡನ ಆಡಳಿತ. ಮಗಳ ಬಂಧನ ಮಾಡಿ ಸಾವಿರ ಇಟ್ಟನ ಸುತ್ತ. ಏ ಕುಂತ ಕುಂತ ಗೌಡ ಬಾಗಿಲಿಗೆ ಕುಂತ, ವೈರಿಯ ಬೀರಾಯ ಬರ್ತಾನಂತ. ಕುಂತ ಕುಂತ ಗೌಡ ಬಾಗಿಲಿಗೆ ಕುಂತ, ವೈರಿಯ ಬೀರಾಯ ಬರ್ತಾನಂತ.
ಕನ್ಯೆ ಕೋಮಲಿ ಕಾವಲಿಟ್ಟ ನಾರಾಯಣ ಸುತ್ತ ಮಡದ ಮ್ಯಾಲ ಮಾಡಿ ಕಟ್ಟಿ ಬಂದು ಭಕ್ತ. ಕನ್ಯೆ ಕೋಮಲಿ ಕಾವಲಿಟ್ಟ ನಾರಾಯಣ ಸುತ್ತ ಮಡದ ಮ್ಯಾಲ ಮಾಡಿ ಕಟ್ಟಿ ಬಂದು ಭಕ್ತ.
ನನ್ನ ಮುನ್ನೂರು ಕುರಿ ಇದ್ದಂಗ ಸರ್ಕಾರಿ ನೌಕರಿ. ನಿನಗಂಡ ತಿಂಗಳ ನೌಕರಿ ಮಾರತಲ ಮೂರಾವರಿ. ಏ ಆಗಲಿಲ್ಲ ಆಗಲಿಲ್ಲ ಕುರುಬನ ರಾಣಿ, ಅಳ್ಕೋತ ಕರ್ಕೋತ ಕುಂತಲ ಜಾಣಿ. ಆಗಲಿಲ್ಲ ಆಗಲಿಲ್ಲ ಕುರುಬನ ರಾಣಿ, ಅಳ್ಕೋತ ಕರ್ಕೋತ ಕುಂತಲ ಜಾಣಿ.
ಕೋಮಲ ಕಾವಲಿಟ್ಟ ನಾರಾಯಣ ಸುತ್ತ Pada ಮ್ಯಾಲ ಮಾಡಕಗೆ ಬಂದ ಬಸ್ತ. ಕನ್ನ ಕೋಮಲ ಕಾವಲಿಟ್ಟ ನಾರಾಯಣ ಸುತ್ತ, ಕನ್ನ ಕೋಮಲ ಕಾವಲಿಟ್ಟ ನಾರಾಯಣ ಸುತ್ತ Pada ಮ್ಯಾಲ ಮಾಡಕಗೆ ಬಂದ ಬಸ್ತ.
ತಂಗಿ ಮಗನಿಗೆ ಹೆಣ್ಣ ಹೊಟ್ಟೆ ಕೊಡಬಾರದಂತ. ಗೌಡ ಅರಿಯರ ಹಾಕ್ಯಾನ ಪಂತ. ಬೇತ ಬೇತ ಮಾವ ಮಾಡುವ ಬೇತ, ಗೊತ್ತ ಗೊತ್ತ ಬಿರುಗಾಗ್ಯದ ಗೊತ್ತ. ಬೇತ ಬೇತ ಮಾವ ಮಾಡುವ ಬೇತ, ಗೊತ್ತ ಗೊತ್ತ ಬಿರುಗಾಗ್ಯದ ಗೊತ್ತ.
ಕನ್ನ ಕೋಮಲ ಕಾವಲಿಟ್ಟ ನಾರಾಯಣ ಸುತ್ತ Pada ಮ್ಯಾಲ ಮಾಡಕಗೆ ಬಂದ ಬಸ್ತ. ಕನ್ನ ಕೋಮಲ ಕಾವಲಿಟ್ಟ ನಾರಾಯಣ ಸುತ್ತ Pada ಮ್ಯಾಲ ಮಾಡಕಗೆ ಬಂದ ಬಸ್ತ.
ಅದಕ್ಕೆ ಎಲ್ಲೋಣ
ಹೌದ್ರಿಪ್ಪ.
ಲಿಂಗ ಬೀರಾಣ ದೇವರ ಕನ್ಯಕಾಮರತ್ತಿಗೆ ಹೆಂಗ ಗೆದ್ದು ತರ್ತಾನಪ್ಪ ಅಂತಂದ್ರೆ,
ಹೌದು ಹೌದು. ಹೆಂಗ ತರ್ತಾನು?
ಅವನ ಸುತ್ತ ಮನೆಯೊಳಗೆ ಹನ್ನೆರಡು ಸಾವಿರ ಆಳು ಇಟ್ಟಿದ
ಹೌದ್ ಹೌದ್ ಸುತ್ತ.
ಕಾಸ ಸ್ವಾದರ ಮಾವ ನಾರಾಯಣಗೌಡ.
ಹೌದ್ ಹೌದ್ರಿಪ್ಪ.
ಹನ್ನೆರಡು ಸಾವಿರ ಆಳುಗಳ ಕಾವಲಕ್ಕಿಟ್ಟಾಗ
ಏನಾಯ್ತ್ರಪ್ಪ ಮುಂದ?
ಲಿಂಗ ಬೀರಾಣ ದೇವರು ಬಳಿ ಮಾಡ್ಕೊತ ಬರ್ತಾನ.
ಹೌದ್ ಹೌದು.
ಬಳಿ ಮಾಡ್ಕೊತ ಬಂದು ಎಲ್ಲಿ ಇಳಿತಾನ? ನಗರಿ ಪಟ್ಟಣದೊಳಗೆ ಇಳಿತಾನ.
ಹೌದ್ ಹೌದು.
ನಗರಿ ಪಟ್ಟಣದೊಳಗೆ ಇಳಿದಾಗ
ಏನ್ ಮಾಡ್ತಾನು?
ಬಳಿಗಾರ ಬಾಬಣ್ಣತ್ತ ಹೆಸರಿಟ್ಟು ಗೊತ್ತಾನವ.
ಹೌದಾ?
ವೀರಣ್ಣ ತೆಗೆದು ಬಳಿಗಾರ ಬಾಬಣ್ಣತ್ತ ಮಾಡಿದನು.
ಹೌದ್ ಹೌದು.
ಬಳಿ ಬಗಲಿಗೆ ಹಾಕೊಂಡು ಗೌಡನ ಆಜ್ಞಾಕ ಬಂದ.
ಹೌದು
ಹ್ಯಾಂಗ್ರೆ ಮಾಡಿ ಮಗಳಿಗೆ ಗೆದ್ದು ತರಬೇಕು, ನನ್ನ ಸಣ್ಣ ವಯಸ್ಸಿನಾಗ ನನಗೆ ಕಂಚಾಳ ಆರಂಭ ಮಾಡಿದಾಗ ಬಿಟ್ಟಾನ.
ಹೌದ್ ಹೌದು.
ನನ್ನ ಹಣದ ತಾಯಿ ಕೊಡಬಾರ್ದ ಕಷ್ಟ ಕೊಟ್ಟ ನೀನು ಹ್ಯಾಂಗ್ರೆ ಮಾಡಿ ಮಾವನ ಸೇವೆ ತೀರ್ಸ್ಕೋಬೇಕಂತ ತಿಳ್ಕೊಂಡು ಲಿಂಗ ಬೀರಣ್ಣ ದೇವರಗೌಡನ ಆಜ್ಞಾಕ ಬಂದ ನಗರಿ ಪಟ್ಟಣ.
ಹೌದ್ ಹೌದು. ಹೌದ್ ಹೌದು. ಬಂದ್ ಏನ್ ಮಾಡ್ತಾನ್ರಿಪ್ಪ?
ಆ ಬಳಿ ಹೆಸರು, ಆ ಬಳಿ ಮ್ಯಾಗ ಹೆಸರು ಮಾಡ್ತಾನ.
ಏನ್ ಮಾಡ್ತಾನು?
ಪರಶಿವನ ಹಣಿಬೇವರಿನ ಕಂದ ಬೀರಣ್ಣ ಬರೀ ಬಳಿ ಹೆಸರು ಮ್ಯಾಗ ಮಾಡ್ತಾನ.
ಹೌದು ಹೌದು. ಮತ್ ಮುಂದೆ ಮಾತ ಹೌದು.
ಏನ್ ಮಾಡ್ದ? ಪರಶಿವನ ಹಣಿಬೇವರಿನ ಕಂದ ಬೀರಣ್ಣ ಅಂತ ಬಳಿ ಹೆಸರು ಮ್ಯಾಗ.
ಹೌದು ಹೌದು.
ಅವೇನು ಕಾಜಿನ ಬಳಿ ಅಲ್ರಿ, ಬಂಗಾರ ಬಳಿ.
ಹೌದು.
ಬಂಗಾರ ಬಳಿ ಮ್ಯಾಗ ಹಣಿಬೇವರ ಪರಶಿವನ ಹಣಿಬೇವರ ಬೀರಣ್ಣ ಅಂತ ಬರ್ದಲ್ಲ.
ಹೌದು.
ಅವಾಗ ಕಾಮರತಿಗೆ ಅವ್ರ ಗೆಳತಿಯರ್ ಇದ್ದಿರ್ತಕ್ಕಂಥವ್ರು ಹೋಗಿ ಹೇಳ್ತಾರ ಕಾಮರತಿಗೆ.
ಏನ್ ಹೇಳ್ತಾರಪ್ಪ?
ಅಲ್ಲಗ ಕಾಮರತಿ, ಒಬ್ಬ ಬಳಿ ಮಾರಕ ಬಂದಾನ, ಏನು ಬಳಿ ತಂದಾನವ?
ಹೌದ್ ಹೌದು.
ನಮಗೆಲ್ಲ ಆಗಲ್ಲವ, ನಿಮ್ಮ ಅಪ್ಪ ಬಹಳ ದೊಡ್ಡ ಸಾಹುಕಾರ ಅದ, ನಾವು ನಿಮಗೆ ತಗೋಕ್ ನೀಗ್ತಾವ, ನಮಗ ಆಗಲ್ಲ, ನಮಗ ಆಗಲ್ಲ.
ಹೌದ್ ಹೌದು. ಬರೀ ತಗೋದಾಗಲ್ಲ ನಮಗ.
ಅವಾಗ ಕಾಮರತಿ ಹೇಳ್ತಾಳ ಗೆಳತಿಗೆ, ಏ ಎಲ್ಲಿಂದ ಕರ್ಕೊಂಡ ಬಾ, ಕರ್ಕೊಂಡ ಬಾ, ನಾ ತೋಗ್ತೀನಿ ಬಳಿ ತಂದಾಗ.
ಏನ್ ಹೇಳ್ತಾರಪ್ಪ? ಹೌದು. ಎಲ್ಲೆಲ್ಲ ಬಳಗಾರ
ಬಳಗಾರ ಹೋಗುವ ಅಲ್ಲಿ ಊರ ದಂಡೆ ಕೂತಿದ್ದ.
ಹೌದ್ ಹೌದು.
ಬಳಗಾರಿಗೆ ಕರ್ಕೊಂಡು ಗೆಳತಿ ಬಂದು ಕಾಮರತಿ ಮುಂದೆ ನಿಂದಿರ್ಸರು.
ಏನಂತ?
ಅವಾಗ ಬೀರಣ್ಣದೇವ್ರು ಹೇಳ್ತಾನ.
ಹೌದ್ ಹೌದು.
ಅವಾಗ ಕಾಮರತಿ ಬೀರಣ್ಣದೇವ್ರು ಕೇಳ್ತಾನ, ಅಯ್ಯಪ್ಪ ನೀವು ಯಾರದ್ರಿ?
ಹೌದು. ಬರ್ಲಿ.
ನಮ್ಮ ಸ್ವಾದರ ಮಾವ ಒಬ್ಬ ಬೀರಣ್ಣತ್ತೇಳ ಅದನ್ರಿ, ಅವ ನಿಮ್ಮ ಕೋನ ಅದಾನ ಏನ್ರಿ ಅಂದ.
ಹೌದ್ ಹೌದು.
ಇಲ್ಲವ, ನನ್ನ ಕೋನ ಇಲ್ಲ. ಅವ ಇದ್ದವ ಬೀರಣ್ಣದೇವ್ರೇ,
ಹೌದ್ ಹೌದು. ಅವನೇ ರೂಪ ಬದಲು ಮಾಡಿ ಬಂದ.
ಇದ್ದವ ಬೀರಣ್ಣದೇವ್ರ ರೂಪ ಬದಲು ಮಾಡಿ ಬಳಗಾರ ವೇಷ ತೊಟ್ಟೆ ಬಂದಾನ.
ಹೌದು.
ಇಲ್ಲವ, ನನ್ನ ಕೋನಿಲ್ಲ ಅಂದಾಗ ಎಲ್ಲಿರ್ತಾನ ಅವ, ಎಲ್ಲಿರ್ತಾನವ ನನಗೆ ಗೊತ್ತಿಲ್ಲ.
ಹೌದು. ಹೌದು.
ಹೌದು ಕರೆ, ಈ ಬಂಗಾರ ಬಳಿ ಮ್ಯಾಗ ಪರಶಿವನ ಹಣಿಬೇರಿನ ಕಂದ ಬೀರಣ್ಣತಿ ಹೆಸರದಲ್ಲ ಅಂತಂದಾಗ ಅವಾಗ ಲಿಂಗ ಬೀರಣ್ಣದೇವರು ಬಳಗಾರದ ವೇಷ ತೊಟ್ಟು ಹೇಳ್ತಾನ.
ಹೌದು ಹೌದು. ಏನಂತ ಹೇಳ್ತಾನೋ?
ಹೌದು, ಇಂಥವನನ್ನು ಒಂದು ಫ್ಯಾಕ್ಟ್ರಿನೇ ಅದ ಇದು,
ಹೌದು.
ಹೆಸರು ಹಾಕವತ್ತಂದವ ಬೀರಣ್ಣದೇವ್ರು.
ಹೌದು ಹೌದು.
ಅವಾಗ ಅಲ್ರಿ, ಮತ್ತೆ ನೀವು ಮನೆಗೆ ಇರ್ತೀರಿ, ಹೊರಗೆ ಬರಂಗಿಲ್ಲಲ್ಲ.
ಬರ್ಲಿ.
ಇಲ್ರಿ, ನಮ್ಮ ಅಪ್ಪಂದು ಬಹಳ ಆಜ್ಞೆ ಅದ ರೀ, ಎಲ್ಲಾ ಕಡೆ ಆಳುಗಳು ಇಟ್ಟಾನ, ಹೊರಗೆ ಬರ್ಲಾರ್ದಂಗ ನಂದು ಬಾಳ ಕೊಡಬಾರ್ದ ಕಷ್ಟ ಕೊಂಡಗತ್ತ ನಂದಾಗ.
ಹೌದು ಹೌದು. ಸುತ್ತ ಹನ್ನೆರಡು ಸಾವಿರ ಮಂದಿ.
ಏನಿ ಅದಕ್ಕೆ ಯಾಕೆ ಟೆನ್ಷನ್ ತಗೋತಿ, ರೆಡಿ ನೀ ರೆಡಿ ಆಗು, ನಿನ್ನ ಆಜ್ಞೆ ಇದ್ರೆ ಮತ್ತೆ ನಿನ್ನ ಕರ್ಕೊ ಹೋಗ್ತೀನಿ, ಇಲ್ಲ ಕರ್ಕೊ ಹೋಗಲ್ಲ ಅಂದ.
ಹೌದು ಹೌದು.
ಯಾರಿದ್ರಿ ನೀವು? ನಾನೇ ಇದ್ದೀನಿ ಲಿಂಗ ಬೀರಣ್ಣ ದೇವರ ಅಂತ ಮಾತು ಕೊಟ್ಟ ಕಾಮರತಿಗೆ ಲಿಂಗ ಬೀರಣ್ಣ ದೇವರು.
ಹೌದು.
ಅವಾಗ ಅಂತರ್ಗಮ ತೇಜಿ ಹಿಡಿದು ಎಲ್ಲಿಗೆ ಬಂದ?
ಹೌದು ಹೌದು. ಎಲ್ಲಿ ಬಂದ?
ಬೆಳ್ಳಿಗುಂತಿಗೆ ಬಂದ.
ಹೌದು.
ಬೆಳ್ಳಿಗುಂತಿಗೆ ಅಂತರ್ಗಮನ ತೇಜಿವನ್ನ ಹಿಡಿದು ಓಡಿ ಬರ್ತಿದ್ರು. ಸಾವಿರಾರು ಆಳುಗಳು ಬರ್ತಿದ್ರು ಹಿಂದ.
ಹೌದು ಹೌದು.
ಅವರು ಬರ್ತಿದ್ರು, ನೆಲ ಹಿಡಿದು ಓಡ್ಕೊತಿ ಅವ ಹೋಗ್ತಿದ್ದ ಅಂತರ್ಲೆ ಮ್ಯಾಲ.
ಹೌದ್ರಪ್ಪ.
ಎಲ್ಲಿ ಸಿಗಬೇಕು?
ಹೌದು.
ತೇಜಿ ಪಟ್ಟಣದೊಳಗ ಬಂದ ಕುರಿಕಾಯ ಬಾಬಣ್ಣ, ಆಡಕಾಯ ಆಗಣ್ಣ ಅಲ್ಲಿ ದಾರಿ ಒಳಗೆ ಸಿಗ್ತಾರ.
ಬರ್ಲಿ. ಏನ್ ಮಾಡ್ತಾರೋ?
ಅವಾಗ ಆಡಕಾಯ ಆಗಣ್ಣ ಕುರಿಕಾಯ ಬಾಬಣ್ಣ ಕೇಳ್ತಾರ,
ಏನಂತ ಕೇಳ್ತಾರಪ್ಪ?
ಇಲ್ರಿ ಇಲ್ಲೊಬ್ಬ ಮೊಗಲೈ ಪಟ್ಟಣದೊಳಗೆ ಹೋಗ್ಯಾನ, ಅವ ಏನ್ರಿ ನಿಮ್ಮ ಖಂಡನ ಏನ್ರಿ ಅಂದ್ರು.
ಹೌದ್ ಹೌದು.
ಅವಾಗ ಲಿಂಗ ಬೀರಣ್ಣ ದೇವ್ರ ಆಜ್ಞೆ ಇತ್ತು ಅವ್ರ ಕೈಯಾಗ ಸಿದ್ಧ.
ಹೌದ್ ಹೌದು. ಏನಿತ್ರಪ್ಪ?
ಅವ್ರು ಹೇಳಿದ್ರು ಅಂತ ಕತ್ಲಾರ್ದಂಗ ಹೇಳ್ಬಿಟ್ರಿ.
ಏನಂತ
ಏನ ಅಂದ್ರ ಗೊತ್ತನು?
ಹೌದು.
ಇದು ಮರೀರಿ, ಇದು ಮರಿ, ಇದು ಮಾರೋದಿಲ್ರಿ, ನಾ ಬೀಜಕ್ ಬಿಟ್ಕೊಂಡಿನ್ರಿ, ಇದು ಕಾಯ್ಕೊ ಮರಿ ಅದ್ರ ಕೊಡಂಗಿಲ್ಲ ಅಂದ್ರು.
ಹೌದ್
ಏಯಪ್ಪ ಇದು ಹಂಸ ಹುಚ್ಚನ ಒಮ್ಮರ ಇದೊಬ್ಬ ಮೊಗಲೇ ಪಟ್ಟಣಕ್ಕೆ ಹೋಗ್ಯಾನ ಏನಂತಂದ್ರೆ ಇದು ಕುರಿ ಇವತ್ತಿ ಇದದ್ರಿ ಅಂದ ನಾವು ಹಳ್ಳಿ.
ಹೌದು ಹೌದು, ಠಗರಿ ಮೇಲೆ ಉಳಿಸಾಕದ.
ಹಾ, ಇದು ಕಂಚ ಬಳಸು ಗುಡಿ ಇದರಿ, ಇದು ನಾವು ಕೊಡಂಗಿಲ್ಲ.
ಹೌದು ಹೌದು,
ಯಪ್ಪ ನಿಮ್ಮ ನೀವೇ ಆಡ್ತಿರಲು ಇಲ್ಲಿ ಮೊಗಲಾಯಿ ಪಟ್ಟಣದವ್ರು ಹೋಗ್ಯಾನ ಏನು ಅಂದಾಗ ಆಳ್ಕೈಯ ಆಗಣದ ಬಲ್ಲಿ ಬರ್ತಾರ.
ಬರ್ಲಿ. ಏನಂತ ಬರ್ತಾರಪ್ಪ?
ಅಲ್ಲಪ್ಪ ಇಲ್ಲಪ್ಪ ಮೊಗಲಾಯಿ ಪಟ್ಟಣದಾಗ ಹೋಗ್ಯಾರ, ಒಬ್ಬ ಒಂದು ಹೆಣ್ಣ ಒಂದು ಗಂಡ ಹೋಗ್ಯಾರ, ಮತ್ತೆ ಎಲ್ಲ ನಿಮ್ಮ ಖಂಡ ಏನು ಅಂದಾಗ
ಹೌದು, ಅವಾಗ ಹೇಳ್ತಾರ.
ಏ ಇವು ಕುರುಗಳು ಬಹಳ ಹೋದ ಇದವ್ರಿ, ನಮಗ್ ದಿನ ನಾವು ಹಾಲು ಉಡ್ತೇವ್ರಿ, ಹಾಲು ಯಾರಿಗೂ ಕೊಡಂಗಿಲ್ರಿ ಅಂದ ನಾವು.
ಹೌದು ಹೌದು, ಅವನು ಅಂತರ್ಲೇನೆ ಹೇಳ್ಬೇಕ.
ಹಾಲು ನೀವು ಬೇಕಾದ್ರೆ ನೀವು ಉಡ್ತೀರಂದ್ರೆ ಹೇಳಿ ಕೊಡ್ತೀವಿ ಉಣ್ರಿ ಅಂದ.
ಹೌದು
ಏಪ್ಪ ನೀ ಹಾಲು ತಂದು ನಾ ಏನ್ ಮಾಡು, ಇಲ್ಲೊಬ್ಬ ಮೊಗಲಾಯಿ ಪಟ್ಟಣಕ್ಕೆ ಹೋಗ್ಯಾನೇನು ಅಂದಾಗ
ಹೌದು, ಏನಂತಾನೋ?
ನಾವು ಇದು ಕುರಿ ಖರೀದಿ ತಂದಿದೇವ್ರಿ, ನಾವು ಕೊಡಂಗಿಲ್ಲ ಅಂದ್ರೆ ಹೊಳ್ಳಿ.
ಹೌದು
ಯಪ್ಪ ಎಂತ ಹುಚ್ಚರಿಗಿರ ಗಂಟು ಬಿದ್ದು ನಡೆಯಲು ಹೋಗುತ್ತೆ ಹೊಳ್ಳಿ ಎಲ್ಲಿಗೆ ಬಂದ್ರು ಗೌಡನ ಆಜ್ಞಾಕ ಬಂದು ಗೌಡ ಆಳುಗಳಿಗೆ ಕಟ್ಟಿ ಬಡಿತಿದ್ದ.
ಹೌದು
ಲಿಂಗ ಬೀರಾಣದೇವರ ಅಕ್ಕನ ಕೈಯಾಗ ಒಯ್ದು ಮಡದಿಗೆ ಕೊಟ್ಟಿದ್ದ.
ಹೌದು ಹೌದು, ಮುಂದೆ ಮಾತೇನಾಯ್ತಪ್ಪ?
ಮಡದಿಗೆ ಕೊಟ್ಟಿದ್ದ ಲಿಂಗ ಬೀರಾಣದೇವ್ರಿಗೆ ಅರವಟ್ಟಾಯ್ತು.
ಹೌದು
ಕಳಿನಾರಾಯಣಗೌಡ ಆಳುಗಳಿಗೆ ಕಟ್ಟಿ ಬಳ್ಳಿಗೆತ್ತಾನ. ಅಕ್ಕ ಮಾಯಮ್ಮ ದೇವಿ ಅಲ್ಲಿಗೆ ತಮ್ಮ ಬೀರನಿಗೆ ಕಳಿಸ್ತರು.
ಹೌದು ಹೌದು, ಮತ್ ಮಾತ.
ಬೀರಣ್ಣ ನಿನ್ನ ಮಾವ ಮಾತ್ರ ಕಂಡಪಟ್ಟಿ ಹೊಡ್ಲಿಗತ್ತಾನು ಆಳ ಮಕ್ಕಳಿಗೆ.
ಹೌದು
ಅರಿ ಹೋದ್ ಬಿಡಸ ನಾನೇ ಬಂದು ನಿನ್ನ ಹಳೆಯ ಬೀರಣ್ಣದೇವರು ಗೆದ್ದು ತಂದಿನ ಅಂತ ಹೇಳು ಅಂತಂದಾಗ ಲಿಂಗ ಬೀರಣ್ಣದೇವರು ಹೋಗಿ ಅಲ್ಲಿ ಪ್ರತ್ಯಕ್ಷ ಆಗಿ
ಹೌದು ಹೌದು, ಏನ್ ಮಾಡ್ಯಾನು?
ಮಾವನ ಸೇಡವನ್ನು ಗೆದ್ದು ಕಾಮರತ್ತಿಗೆ ಮನೆಗೆ ತಂದು ಇಟ್ಟ.
ಹೌದು
ಅವಾಗ ಮೊಗಲಾಯಿ ಪಟ್ಟಣ ಹೋದಾಗ ಅಂದಾಗ ಅವರು ಹೇಳಿದ್ರಪ್ಪ ಅಂತಂದ್ರೆ ಲಿಂಗ ಬೀರಣ್ಣದೇವರು ಅವತ್ತಿನ ದಿನದಲ್ಲಿ ಸೋಲ್ತಿನ ನಗರಿ ಪಟ್ಟಣ ನಾರಾಯಣಗೌಡ ಗೆದಿತಿದ್ದ.
ಹೌದು ಹೌದು
ಅವಾಗ ಆಳ್ಕೈಯ ಆಗಲ್ಲ ಕುರಿಕೈಯ ಹೋಗೋಣ ಅವ್ರು ಹೇಳ್ತಾರೆ, ಅಪ್ಪ ನಾವು ಹಿಂಡಿನೊಳಗೆ ಬಂದು ನಮಗೆ ಪ್ರತ್ಯಕ್ಷ ಆಗಿದೆ, ನಾವು ಸಹಾಯತ ನಿನಗೆ ಮರಿಲಾರ್ದಂಗೆ ಇರ್ತೇವೆ ವೀರಣ್ಣ ಅಂತ ಹೇಳಿ ಇನ್ನ ಅದನ್ನು ಅವ್ರ ಮ್ಯಾಗ ಕವಿ ಕಟ್ಟಿ ಮಾರ್ಗದೊಳಗೆ ಹಾಡ್ತಾರ.
ಹೌದು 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 ಹೌದು,
ಹಾಡ್ತಾರಿಲ್ರಿ? ಇರ್ಲಿ, ಬಾಳ ಮಾತಾಡ್ಲಾರ್ದೆ ಸರ್ಜೋಡಿ ಕೆಲವೊಂದು ಪಾಳಿ ಹೋಗ್ತದ.
ಇರ್ಲಿ.
ನಗರಿ ಪಟ್ಟಣಕ್ಕೆಲ್ಲ ಗೌಡನಾಡಾಡಿತ ಮಗಳ ಬಂಧನ ಮಾಡಿ ಸಾವಿರ ತರಿಸುತ್ತ ಏ ಕುಂತ ಕುಂತ ಗೌಡ ಬಾಗಿಲಿಗೆ ಕುಂತ ವೈರಿಯ ಬೀರ ಹ್ಯಾಂಗ ಬರ್ತಾನಂತ. ಕುಂತ ಕುಂತ ಗೌಡ ಬಾಗಿಲಿಗೆ ಕುಂತ ವೈರಿಯ ಬೀರ ಹ್ಯಾಂಗ ಬರ್ತಾನಂತ.
ಕನ್ಯಕೋಮಲಿ ಕಾವಲಿಟ್ಟಿದ ನಾರಾಯಣ ಸುತ್ತ Pada ಮ್ಯಾಲ ಮಾರಿ ಬಂದು ಬತ್ತ. ಕನ್ಯಕೋಮಲಿ ಕಾವಲಿಟ್ಟ ನಾರಾಯಣ ಸುತ್ತ Pada ಮ್ಯಾಲ ಮಾರಿ ಬಂದು ಬತ್ತ.
ತಂಗಿ ಮಗನಿಗೆ ಹೆಣ್ಣ ಒಟ್ಟ ಕೊಡಬಾರದಂದ.
ಅರಹುಂಚ ನಾರಾಯಣಗೌಡ ಹರಿಯದ ಹಾಕ್ಯನ ಪಂತ. ಬೇತ ಬೇತ ಮಾವ ಮಾಡುವ ಬೇತ, ಗೊತ್ತ ಗೊತ್ತ ಬಿರುದಾಗಲ ಗೊತ್ತ, ಬೇತ ಬೇತ ಮಾವ ಮಾಡುವ ಬೇತ, ಗೊತ್ತ ಗೊತ್ತ ಬೀರುಗು ಗೊತ್ತ.
ಕಲ್ಲ ಕೋಮಲ ಕಾವಲಿಟ್ಟ ನಾರಾಯಣ ಸುತ್ತ Pada ಮ್ಯಾಲ ಮಾಲಗಡ್ಡೆ ಬಂದ ಮತ್ತ. ಕಲ್ಲ ಕೋಮಲ ಕಾವಲಿಟ್ಟ ನಾರಾಯಣ ಸುತ್ತ Pada ಮ್ಯಾಲ ಮಾಲಗಡ್ಡೆ ಬಂದ ಮತ್ತ.
ಮಾವನ ಜಗಳ ಗೆದ್ದು ಮದುವೆ ಆಗ್ತೀನಂದ. ಅದಕ್ಕ ಯಾಕಪ್ಪ ಅಂತಂದ್ರ ನಮ್ಮ ಸಣ್ಣ ಹುಡುಗ ಹುಡ್ಲಿಗತ್ತನ ಚೌಗಾಡ ಹಿಂದಿನ ಮುಂದ ಮುಂದಿನ ಹಿಂದ ಆಲಗತ್ತದ.
ಯಾಕ್ರಪ್ಪ? ಹೌದಾ? ಹೌದು.
ಅದಕ್ಕೆ ಇರ್ಲಿ
ಒಂದ್ ಜಾನಪದ ಬರ್ಲಿ,
ಇರ್ಲಿ ಬೇಡ.
ಬರ್ಲಿ ಒಂದ್ ಜಾನಪದ ಸಾಂಗ.
ಏ ಏರು ಕುಡ್ಕಿ ಮರ ಹಣಿ ಹೊಯ್ಕೊಲ್ಲ.
ಹಾ.
ಅಕ್ಕ ಮಾಯವ ಕರೆದು ಬೀರನ ಹೇಳ್ತಾನ ಸ್ವಂತ. ಮಾವನ ಮಗಳ ಗೆದ್ದು ಮದವಿ ಆಗ್ತೀನ. ತಂದ ತರ್ತ ಕೋಮಲಿಗೆ ತರ್ತ, ಮುರಿತ ಮುರಿತ ಮಾವನ ಸೊಕ್ಕ ಮುರಿತ, ತರ್ತ ತರ್ತ ಕನ್ಯಾ ಕೋಮಲಿಗೆ ತರ್ತ, ಮುರಿತ ಮುರಿತ ಮಾವನ ಸೊಕ್ಕ ಮುರಿತ.
ಕಲ್ಲ ಕೋಮಲ ಕಾವಲಿಟ್ಟ ನಾರಾಯಣ ಸುತ್ತ Pada ಮ್ಯಾಲ ಮಾಲಗಡ್ಡೆ ಬಂದ ಮತ್ತ. ಕನ್ಯೆ ಕೋಮಲ ಕಾವಲಿಟ್ಟ ನಾರಾಯಣ ಸುತ್ತ Pada ಮ್ಯಾಲ ಮಾಲಗಡ್ಡೆ ಬಂದ ಮತ್ತ.
ಅಕ್ಕ ಮಾಯವ ಕರೆದು ಬೀರನ ಹೇಳ್ತಾನ ಸ್ವಂತ. ಮಾವನ ಮಗಳ ಗೆದ್ದು ಮದವಿ ಆಗ್ತೀನ. ಏ ತರ್ತ ತರ್ತ ಕನ್ಯಾ ಕೋಮಲಿ ತರ್ತ, ಮುರಿತ ಮುರಿತ ಮಾವನ ಸೊಕ್ಕ ಮುರಿತ, ತರ್ತ ತರ್ತ ಕನ್ಯಾ ಕೋಮಲಿ ತರ್ತ, ಮುರಿತ ಮುರಿತ ಮಾವನ ಸೊಕ್ಕ ಮುರಿತ.
ಕನ್ನ ಕೋಮಲ ಕಾವಲಿಟ್ಟ ನಾರಾಯಣ ಸುತ್ತ ಪಡದ ಮ್ಯಾಲ ಮಾಲಗಡ್ಡೆ ಬಂದು ಬತ್ತ. ಕನ್ನ ಕೋಮಲ ಕಾವಲಿಟ್ಟ ನಾರಾಯಣ ಸುತ್ತ ಪಡದ ಮ್ಯಾಲ ಮಾಲಗಡ್ಡೆ ಬಂದು ಬತ್ತ.
ಅವಸರ ಯಾಕೋ ಬೀರು ತಡೆಯೋ ಸ್ವಲ್ಪ ಶಾಂತ. ನಿನ್ನ ಜೊತೆಗೆ ನನ್ನ ಅತ್ತಿಗೆ ಕುಂತಳ ಏಕಾಂತ. ಅವಸರ ಯಾಕೋ ಬೀರು ತಡೆಯೋ ಸ್ವಲ್ಪ ಶಾಂತ. ನಿನ್ನ ಜೊತೆಗೆ ನನ್ನ ಅತ್ತಿಗೆ ಕುಂತಳ ಏಕಾಂತ. ಏ ಮೂರ್ತ ಮೂರ್ತ ಕುಡಿ ಬಂದಳ ಮೂರ್ತ, ವ್ಯರ್ಥ ವ್ಯರ್ಥ ನರನು ಮಾಡಿದ ವ್ಯರ್ಥ. ಮೂರ್ತ ಮೂರ್ತ ಕುಡಿ ಬಂದರ ಮೂರ್ತ, ವ್ಯರ್ಥ ವ್ಯರ್ಥ ನರನು ಮಾಡಿದ ವ್ಯರ್ಥ.
ಕನ್ನ ಕೋಮಲ ಕಾವಲಿಟ್ಟ ನಾರಾಯಣ ಸುತ್ತ ಪಡದ ಮ್ಯಾಲ ಮಾಲಗಡ್ಡೆ ಬಂದು ಬತ್ತ. ಕನ್ನ ಕೋಮಲ ಕಾವಲಿಟ್ಟ ನಾರಾಯಣ ಸುತ್ತ ಪಡದ ಮ್ಯಾಲ ಮಾಲಗಡ್ಡೆ ಬಂದು ಬತ್ತ.
ಅವಸರ ಯಾಕೋ ಬೀರು ತಡೆಯೋ ಸ್ವಲ್ಪ ಶಾಂತ. ನಿನ್ನ ಜೊತೆಗೆ ನನ್ನ ಅತ್ತಿಗೆ ಕುಂತಳ ಬಾಳ ಶಾಂತ. ಏ ಮೂರ್ತ ಮೂರ್ತ ಕುಡಿ ಬಂದರ ಮೂರ್ತ, ವ್ಯರ್ಥ ವ್ಯರ್ಥ ನರನು ಮಾಡಿದ ವ್ಯರ್ಥ. ಮೂರ್ತ ಮೂರ್ತ ಕುಡಿ ಬಂದದ ಮೂರ್ತ, ವ್ಯರ್ಥ ವ್ಯರ್ಥ ನರನು ಮಾಡಿದ ವ್ಯರ್ಥ.
ಕನ್ನ ಕೋಮಲ ಕಾವಲಿಟ್ಟ ನಾರಾಯಣ ಸುತ್ತ ಪಡದ ಮ್ಯಾಲ ಮಾಲಗಡ್ಡೆ ಬಂದು ಬತ್ತ. ಕನ್ನ ಕೋಮಲ ಕಾವಲಿಟ್ಟ ನಾರಾಯಣ ಸುತ್ತ ಪಡದ ಮ್ಯಾಲ ಮಾಲಗಡ್ಡೆ ಬಂದು ಬತ್ತ.
ಹುಂಚಣಿ ಊರಲ್ಲಂದು ಜಗತ್ತ ಜಾಹೀರೈತ. ನಿಂಗಯ್ಯ ಮುತ್ತೆ ಬಂದು ಆಸನ ಹಾಕಿ ಕುಂತ. ಏ ಕವಿತಾ ಕವಿತಾ ಕಲ್ಲಿನ ಕವಿತಾ ಮುತ್ತ ಮುತ್ತ ಗಾಟಿ ಮುತ್ತ. ಕವಿತಾ ಕವಿತಾ ದೇವರ ಕಲ್ಲನ ಕವಿತಾ, ಮುತ್ತ ಮುತ್ತ ಸುರದಾಗ ಸ್ವಾತಿ ಮುತ್ತ.
ಕನ್ಯಾ ಕೋಮಲ ಕಾವಲಿಟ್ಟ ನಾರಾಯಣ ಸುತ್ತ, ಮಾಡಿದ ಮೇಲ ಮಾಡಿ ಗಡ್ಡೆ ಬಂದು ಬತ್ತ. ಕನ್ಯಾ ಕೋಮಲ ಕಾವಲಿಟ್ಟ ನಾರಾಯಣ ಸುತ್ತ, ಮಾಡಿದ ಮೇಲ ಮಾಡಿ ಗಡ್ಡೆ ಬಂದು ಬತ್ತ.
ಹುಲಿಕಣಿ ಊರಲ್ಲೊಂದು ಜಗಕ ಜಾಹೀರ. ಲಿಂಗ ಬಂದು ಆಸನ ಹಾಕಿ ಕುಂತ. ಕವಿತಾ ಕವಿತಾ ಕಲ್ಲನ ಕವಿತಾ, ಮುತ್ತ ಮುತ್ತ ಸುರದಾಗ ಸ್ವಾತಿ ಮುತ್ತ. ಕವಿತಾ ಕವಿತಾ ದೇವರ ಕಲ್ಲನ ಕವಿತಾ, ಮುತ್ತ ಮುತ್ತ ಸುರದಾಗ ಸ್ವಾತಿ ಮುತ್ತ.
ಕನ್ಯಾ ಕೋಮಲ ಕಾವಲಿಟ್ಟು ನಾರಾಯಣ ಸುತ್ತ, ಮಾಡಿದ ಮೇಲ ಮಾಡಿ ಗಡ್ಡೆ ಬಂದು ಬತ್ತ. ಕನ್ಯಾ ಕೋಮಲ ಕಾವಲಿಟ್ಟು ನಾರಾಯಣ ಸುತ್ತ, ಮಾಡಿದ ಮೇಲ ಮಾಡಿ ಗಡ್ಡೆ ಬಂದು ಬತ್ತ.